ಸೂರ್ಯನ ಬಿಸಿಲಲ್ಲಿ ವಿಟಮಿನ್ ಡಿ ಇಲ್ಲ. ಈ ಜಗತ್ತು ಏನೆಲ್ಲ ರೂಪುಗೊಂಡಿದೆ ಅದು ಸೂರ್ಯನಿಂದಾನೆ. ಸೂರ್ಯನ ಬಿಸಿಲು ನಮ್ಮ ಆಹಾರದ ಅಂಶ. ವಿಟಮಿನ್ ಡಿ ಇಲ್ಲ ಅಂದ್ರೆ ಕ್ಯಾಲ್ಸಿಯಂ ಇಲ್ಲ, ಸೂರ್ಯ ಇಲ್ಲ ಅಂದ್ರೆ ಈ ಜಗತ್ತೇ ಇಲ್ಲ. ಮಳೆಗೆ ಮಾತ್ರ ಕೊಡೆ ಹಿಡಿಯುತ್ತಿದ್ದರು ಅಂದು, ಬಿಸಿಲಿಗೂ ಕೊಡೆ ಹಿಡಿಯುವರು ಇಂದು. ಮಳೆಗೆ ನೆಂದರೂ ನೆಗಡಿ ಇರಲಿಲ್ಲ ಅಂದು, ಬಿಸಿಲಿದ್ದರೂ ವಿಟಮಿನ್ ಡಿ ಕೊರತೆಗೆ ಗುಳಿಗೆ ನುಂಗುವರು ಇಂದು. ವಿಟಮಿನ್ ಡಿ ಕಡಿಮೆ ಆಯ್ತು ಅಂತಂದ್ರೆ ಮತ್ತೆ ಮಾನಸಿಕ ದೌರ್ಬಲ್ಯ ಶುರುವಾಗ್ಬೋದು. ಸೂರ್ಯನ ಬೆಳಕು ನಮ್ಮ ಆಹಾರದ ಮೊದಲನೇ ಅಂಶ. ಈ ಜಗತ್ತು ಏನೆಲ್ಲ ರೂಪುಗೊಂಡಿದೆ ಅದು ಸೂರ್ಯನಿಂದಾನೆ. ಸೂರ್ಯ ಇಲ್ಲ ಅಂತಂದ್ರೆ ಬಿಸಿಲಿಲ್ಲ, ಬಿಸಿಲಿಲ್ಲ ಅಂತಂತಂದ್ರೆ ಮಳೆ ಇಲ್ಲ, ಮಳೆ ಇಲ್ಲ ಅಂತಂದ್ರೆ ಹಸಿರಿಲ್ಲ, ಹಸಿರಿಲ್ಲ ಅಂದ್ರೆ ಆಹಾರ ಇಲ್ಲ. ಹೀಗಾಗಿ ಸೂರ್ಯ ಇಲ್ಲ ಅಂದ್ರೆ ಈ ಜಗತ್ತೇ ಇಲ್ಲ. ಬಟ್ ಇವತ್ತೇನು ಮಾಡ್ತಾ ಇದೀವಿ, ಸೂರ್ಯ ಅಂದ ತಕ್ಷಣ ಹೆದರ್ಕೊಂಡು ಕೊಡೆ ಇಟ್ಕೊಳ್ಳೋ ಪರಿಸ್ಥಿತಿ ಬಂದಿದೆ. ಸೊ ಹಿಂದೆ ಎಲ್ಲ ಬಿಸಿಲಲ್ಲೇ ಒಣಗ್ತಾ ಇದ್ರು, ಮಳೆಗೆ ನೆನಿತಾ ಇದ್ರು, ಯಾವ ನೆಗಡಿನೂ ಇರಲಿಲ್ಲ, ಯಾವ ಕೊರತೆನೂ ಇರಲಿಲ್ಲ. ಸೊ ಮಳೆಗೆ ಮಾತ್ರ ಕೊಡೆ ಹಿಡಿಯುತ್ತಿದ್ದರು ಅಂದು, ಬಿಸಿಲಿಗೂ ಕೊಡೆ ಹಿಡಿಯುವರು ಇಂದು. ಮಳೆಗೆ ನೆಂದರೂ ನೆಗಡಿ ಇರಲಿಲ್ಲ ಅಂದು, ಬಿಸಿಲಿದ್ದರೂ ವಿಟಮಿನ್ ಡಿ ಕೊರತೆಗೆ ಗುಳಿಗೆ ನುಂಗುವರು ಇಂದು. ಹೇರಳವಾಗಿ ಬಿಸಿಲಿದೆ, ಬಟ್ ಬಹುತೇಕ ಜನಸಂಖ್ಯೆ ಇವತ್ತು ವಿಟಮಿನ್ ಡಿ ಕೊರತೆಯಿಂದ ಬಳಲ್ತಾ ಇದ್ದಾರೆ. ನೀವು ಯಾರನ್ನೇ ಚೆಕ್ ಮಾಡಿ, ಸೊ ವಿಟಮಿನ್ ಡಿ ಕೊರತೆ ಅಂತ ಇದ್ದಾರೆ. ಕಾರಣ ಎಷ್ಟೇ, ನೇರವಾಗಿ ಬಿಸಿಲಿನ ಕೊರತೆ. ಸೊ ಬಿಸಿಲಿಗೆ ಹೋಯ್ತು ಅಂತಂದರೆ ಬಿಸಿಲು ನಮ್ಮ ಚರ್ಮದ ಮೇಲೆ ಬಿದ್ದ ತಕ್ಷಣ ನಮ್ಮ ಚರ್ಮದ ಅಡಿ ಇರೋ ಕೊಲೆಸ್ಟ್ರಾಲು ವಿಟಮಿನ್ ಡಿ ಆಗಿ ಪರಿವರ್ತನೆ ಆಗುತ್ತೆ. ಹೀಗಾಗಿ ನಮ್ಮಲ್ಲೇ ವಿಟಮಿನ್ ಡಿ ಉತ್ಪತ್ತಿ ಆಗುತ್ತೆ. ಅಂದರೆ ಸೂರ್ಯನ ಬಿಸಿಲಲ್ಲಿ ವಿಟಮಿನ್ ಡಿ ಇಲ್ಲ, ಬಟ್ ಬಿಸಿಲು ನಮ್ಮ ಮೇಲೆ ಬೀಳಿಲ್ಲ ಅಂದರೆ ನಮ್ಮಲ್ಲಿ ವಿಟಮಿನ್ ಡಿ ಉತ್ಪಾದನೆ ಆಗಲ್ಲ. ಈ ವಿಟಮಿನ್ ಡಿ ಉತ್ಪಾದನೆ ಆಗಲಿಲ್ಲ ಅಂತಂದರೆ ಕೊಲೆಸ್ಟ್ರಾಲ್ ಕಡಿಮೆ ಆಗಲ್ಲ. ಯಾಕೆಂದರೆ ಕೊಲೆಸ್ಟ್ರಾಲೇ ವಿಟಮಿನ್ ಡಿ ಆಗಿ ಪರಿವರ್ತನೆ ಆಗಬೇಕಾಗಿರೋ ಒಂದು ವಿಧಾನ ಇರುವಂಥದ್ದು. ಹೀಗಾಗಿ ವಿಟಮಿನ್ ಡಿ ಉತ್ಪತ್ತಿ ಆಗಲಿಲ್ಲ ಅಂತಂದರೆ ಕೊಲೆಸ್ಟ್ರಾಲ್ ಹೆಚ್ಚಾಗ್ತಾ ಹೋಗುತ್ತೆ. ಕೊಲೆಸ್ಟ್ರಾಲ್ ಹೆಚ್ಚಾದಾಗ ಸಹಜವಾಗಿ ನಮ್ಮ ಹೃದಯ, ಮಿದುಳು ಅಥವಾ ವೆರಿಕೋ ವೆಯಿನ್ಸಲ್ಲಿ ಬ್ಲಾಕೇಜ್ ಆಗ್ತಾ ಹೋಗ್ಬೋದು. ಸೊ ಹೀಗಾಗಿ ಕೊಲೆಸ್ಟ್ರಾಲ್ ಹೆಚ್ಚಾದಾಗ ಬೇರೆ ಬೇರೆ ಸಮಸ್ಯೆಗಳು ಕಾಡ್ಬೋದು. ಒಟ್ಟಾರೆ ವಿಟಮಿನ್ ಡಿ ಸೂರ್ಯನ ಬಿಸಿಲಿಂದ ಉತ್ಪತ್ತಿ ಆಗುವಂಥದ್ದು. ಸೊ ವಿಟಮಿನ್ ಡಿ ಕಡಿಮೆ ಆಯಿತು ಅಂತಂದರೆ ಮತ್ತೆ ಮಾನಸಿಕ ದೌರ್ಬಲ್ಯ ಶುರುವಾಗ್ಬೋದು, ನಿದ್ದೆ ಸಮಸ್ಯೆಗಳು, ತಲೆನೋವು, ಹೀಗಾಗಿ ಹತ್ತಾರು ಸಮಸ್ಯೆಗಳು ವಿಟಮಿನ್ ಡಿ ಕೊರತೆಯಿಂದ ಕಾಡ್ತಾ ಹೋಗುತ್ತೆ. ಸೊ ಅದಕ್ಕೆಲ್ಲ ಸೂರ್ಯನ ಬಿಸಿಲಿನ ಕೊರತೆನೇ ಕಾರಣ ಆಗಿದೆ. ಜೊತೆಗೆ ವಿಟಮಿನ್ ಡಿ ಕೊರತೆಯಿಂದ ನಮ್ಮಲ್ಲಿ ಕ್ಯಾಲ್ಶಿಯಂ ಕೊರತೆ ಕಾಡ್ತಾ ಹೋಗುತ್ತೆ. ಸಹಜವಾಗಿ ನಮಗೆ ದಿನಕ್ಕೆ ಒಂದು ಆರುನೂರಿಂದ ಎಂಟುನೂರು ಎಮ್ ಜಿ ಅಷ್ಟು ಕ್ಯಾಲ್ಶಿಯಂ ಬೇಕು. ಗರ್ಭಿಣಿಯರಿಗಾದರೆ ಸಾವಿರದ ಇನ್ನೂರು ಎಮ್ ಜಿ ಅಷ್ಟು ಕ್ಯಾಲ್ಶಿಯಂ ಬೇಕು ಒಂದು ದಿನಕ್ಕೆ. ಸೊ ಕ್ಯಾಲ್ಶಿಯಂ ಜೀರ್ಣತೆಗೆ ವಿಟಮಿನ್ ಡಿ ಅವಶ್ಯಕ. ವಿಟಮಿನ್ ಡಿ ಇಲ್ಲ ಅಂದರೆ ಕ್ಯಾಲ್ಶಿಯಂ ಇಲ್ಲ. ಕ್ಯಾಲ್ಶಿಯಂ ಕೊರತೆ ಆಯಿತು ಅಂದರೆ ಮೂಳೆಗಳ ದುರ್ಬಲತೆ ಆಗುತ್ತೆ, ಮೂಳೆಗಳ ಬೆಳವಣಿಗೆ ಕೊರತೆ ಆಗುತ್ತೆ, ಸೊ ಹೃದಯದ ಸ್ವಾಸ್ಥತೆ ಕಡಿಮೆ ಆಗುತ್ತೆ. ಕ್ಯಾಲ್ಶಿಯಂ ಕೊರತೆ ಆಯಿತು ಅಂದರೆ ಮಾಂಸಖಂಡಗಳ ದುರ್ಬಲತೆ ಆಗುತ್ತೆ, ನರತಂತುಗಳ ದುರ್ಬಲತೆ ಆಗುತ್ತೆ. ಹೀಗಾಗಿ ವಿಟಮಿನ್ ಡಿ ಕೊರತೆ ಅಂದ ತಕ್ಷಣ ಅಂತಂದರೆ ಬಿಸಿಲಿನ ಕೊರತೆ ಆದಾಗ ಇವೆಲ್ಲವೂ ಏರ್ಪೇರಾಗ್ತಾ ಹೋಗುತ್ತೆ. ನೇರವಾಗಿ ಬಿಸಿಲು ಅಂತಂದರೆ ನಮ್ಮ ಆಹಾರನೇ. ಸೊ ಬಿಸಿಲಿನ ಕೊರತೆ ಆದಾಗ ಸಹಜವಾಗಿ ಮಾಂಸಖಂಡಗಳ ದುರ್ಬಲತೆ ಆಗುತ್ತೆ, ಮೂಳೆಗಳ ದುರ್ಬಲತೆ ಆಗುತ್ತೆ, ಮೂಳೆಗಳ ಬೆಳವಣಿಗೆ ಕುಂಠಿತ ಆಗುತ್ತೆ, ಮೂಳೆಗಳ ಗಟ್ಟಿತನ ಕಡಿಮೆ ಆಗುತ್ತೆ. ಹೀಗಾಗಿ ಸೂರ್ಯನ ಬಿಸಿಲು ನಮ್ಮ ಆಹಾರದ ಅಂಶ.
ಜೊತೆಗೆ ಸೂರ್ಯನ ಬಿಸಿಲಿಂದ ಬಹಳಷ್ಟು ಹಾರ್ಮೋನ್ಗಳು ಉತ್ಪಾದನೆಗೆ ಸಹಾಯ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ಸೆರಟೋನಿನ್ ಅಂಡ್ ಮೆಲಟೋನಿನ್. ಏನು ಹಗಲಿನ ವೇಳೆ ಸೆರಟೋನಿನ್ ಅನ್ನೋ ಹಾರ್ಮೋನ್ ಉತ್ಪತ್ತಿ ಆಗಬೇಕು ಅಂದರೆ ಅದು ಸೂರ್ಯನ ಬಿಸಿಲು ಬೇಕೇ ಬೇಕು. ಸೊ ಸೂರ್ಯನ ಬಿಸಿಲಿಗೆ ಹೋಗಲಿಲ್ಲ ನಿರಂತರವಾಗಿ ಅಂತಂದಾಗ ನಮಗೆ ಸೆರಟೋನಿನ್ ಕೊರತೆ ಆದಾಗ, ಸೆರಟೋನಿನ್ ಕೊರತೆ ಆದರೆ ಮಾನಸಿಕ ದುರ್ಬಲತೆ ಶುರುವಾಗುತ್ತೆ, ಮಾನಸಿಕವಾಗಿ ಏರ್ಪೇರಾಗ್ತಾ ಹೋಗುತ್ತೆ, ಕೆಲಸ ಮಾಡೋಕ್ಕೆ ಆಸಕ್ತಿ ಇರಲ್ಲ, ಉತ್ಸಾಹ ಇರಲ್ಲ, ಬದುಕೋದಕ್ಕೆ ಉತ್ಸಾಹ ಕಳ್ಕೊತಾರೆ. ಇದೆಲ್ಲವೂ ಸಹ ಸೂರ್ಯನ ಬಿಸಿಲಿನ ಕೊರತೆಯಿಂದ ಆಗುವಂಥದ್ದು. ಹೀಗಾಗಿ ಸೂರ್ಯನ ಬಿಸಿಲು ಹಗಲಲ್ಲಿ ನಾವು ಸಾಕಾಗುವಷ್ಟು ತೊಗೊಂಡ್ರೆ ನಮ್ಮಲ್ಲಿ ಸೆರಟೋನಿನ್ ಹೆಚ್ಚಿಗೆ ಉತ್ಪತ್ತಿ ಆದಾಗ ಹಗಲೊತ್ತು ಬಹಳ ಉತ್ಸಾಹದಿಂದ, ಹಗಲೊತ್ತು ಬಹಳ ಧೈರ್ಯದಿಂದ ನಾವು ಬದುಕ್ಬೋದು. ಹೀಗೆ ಹಗಲಾದ್ಮೇಲೆ ರಾತ್ರಿ ಆಗ್ತಾ ಇದ್ದಂಗೆನೇ ನಮ್ಮಲ್ಲಿ ಮೆಲಟೋನಿನ್ ಅಂತ ಇನ್ನೊಂದು ನಿದ್ರೆ ಹಾರ್ಮೋನ್ಗೂ ಸಹ ಹಗಲಿನ ಸೆರಟೋನಿನ್ ಕಾರಣ ಆಗ್ತಾ ಹೋಗುತ್ತೆ. ಒಟ್ಟಾರೆ ಹಗಲು ರಾತ್ರಿ ಏನಿದೆ ಅದು ಹಗಲಿನ ಉತ್ಸಾಹ, ರಾತ್ರಿಯ ನಿದ್ದೆಗೆ ಸೂರ್ಯನ ಬಿಸಿಲೇನೆ ಮುಖ್ಯವಾದ ಕಾರಣ. ಸೊ ಜೊತೆಗೆ ಸೂರ್ಯನ ಬಿಸಿಲು ಬೆಳಕಿಂದ ನಮ್ಮ ಹೃದಯದ ಸ್ವಾಸ್ಥ್ಯತೆ ಕಾಪಾಡುತ್ತೆ, ರಕ್ತ ಪರಿಚಲನೆ ವಿಶೇಷವಾಗಿ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಯಾಕೆಂದ್ರೆ ಬಿಸಿಲಲ್ಲಿ ನಾವು ಸಹಜವಾಗಿ ಓಡಾಡಿದಾಗ ರಕ್ತನಾಳಗಳು ಸಹಜವಾಗಿ ಹಿಗ್ಗುವಿಕೆ ಆಗುತ್ತೆ. ಸಹಜವಾಗಿ ರಕ್ತನಾಳಗಳ ಕುಗ್ಗುವಿಕೆ ಅಥವಾ ಸಂಕುಚಿತ ಆಗೋದನ್ನ ಬಿಸಿಲು ತಡಿತಾ ಹೋಗುತ್ತೆ. ಹೀಗಾಗಿ ಬಿಸಿಲಿನ ಒಂದು ಪ್ರಯೋಜನ ಏನಿದೆ, ನಮ್ಮ ಹೃದಯದ ಸ್ವಾಸ್ಥ್ಯತೆಯನ್ನು ಅದು ಕಾಪಾಡ್ತಾ ಹೋಗುತ್ತೆ. ಸೊ ಬಿಸಿಲಿಂದ ಬರೀ ಕ್ಯಾಲ್ಸಿಯಂ ಅಷ್ಟೇ ಅಲ್ಲ, ಹೃದಯದ ಸ್ವಾಸ್ಥ್ಯತೆ ಅಷ್ಟೇ ಅಲ್ಲ, ಸೊ ಬಿಸಿಲಿಂದ ನಮ್ಮ ನರ್ವಸ್ ಸಿಸ್ಟಮ್ ಬಹಳ ಚೆನ್ನಾಗಿ ರಿಜುವಿನೇಟ್ ಆಗ್ತಾ ಹೋಗುತ್ತೆ. ಯಾಕೆಂದ್ರೆ ಇವತ್ತು ಬಹುತೇಕ ಬಿಸಿಲಿಗೆ ಹೋಗದೆ ಇರೋದ್ರಿಂದ ಏನು ವಿಶೇಷವಾದ ಒಂದೆರಡು ಕಾಯಿಲೆಗಳು ಬರ್ತಾ ಇದೆ ಬಿಸಿಲಿನ ಕೊರತೆಯಿಂದ. ಅದು Alzheimer's disease and Parkinson's disease. Parkinson ಅಂತಂದ್ರೆ ನಡುಕ ಬರುವಂಥದ್ದು, ಕೈಕಾಲುಗಳಲ್ಲಿ ನಡುಕ ಬರುವಂಥದ್ದು, ಕಾಲ್ನಡಿಗೆ ಮಾಡೋಕ್ಕಾಗದೇ ಇರುವಂಥದ್ದು, ಈ ಒಂದು ಸಮಸ್ಯೆ ಬಿಸಿಲಿನ ಕೊರತೆಯಿಂದ ಆಗುವಂಥದ್ದು, ಬೆಳಕಿನ ಕೊರತೆಯಿಂದ ಆಗುವಂಥದ್ದು. ಹಾಗೇನೇ ಡಿಮೆನ್ಷಿಯಾ ಅಥವಾ ಅಲ್ಝಮರ್ಸ್ ಡಿಸೀಸ್ ಅಂತ ಏನಿದೆ, ನೆನಪಿನ ಶಕ್ತಿಯ ದೋಷಗಳು ತುಂಬ ಹೆಚ್ಚಾಗ್ತಾ ಇದೆ, ಅದು ಸಹ ಬಿಸಿಲಿನ ಕೊರತೆಯಿಂದ ಆಗ್ತಾ ಇರುವಂಥದ್ದು. ಹಾಗೇನೇ ಹೇಳೋದಾದ್ರೆ ಬಹಳ ಮುಖ್ಯವಾಗಿ ಇನ್ನೊಂದು ಅಂಶ, ಡಯಾಬಿಟೀಸ್ಗೂ ಬಿಸಿಲಿಗೂ ನೇರವಾಗಿ ಸಂಬಂಧ ಇದೆ. ಯಾರೆಲ್ಲ ಹಗಲಿನ ವೇಳೆ ಚ ಊಟ ಮಾಡ್ತಾರೆ ಅಂದರೆ ಸಾಯಂಕಾಲ ಬೇಗ ಊಟ ಮಾಡ್ತಾರೆ, ಕತ್ಲಾಗಕ್ಕೆ ಮುಂಚೆ ಊಟ ಮಾಡ್ತಾರೆ, ಅಥವಾ ಅಟ್ಲೀಸ್ಟ್ ಏಳು ಏಳುವರೆ ಒಳಗಡೆ ಊಟ ಮಾಡ್ತಾರೆ, ಅವರ ಶುಗರ್ ಲೆವೆಲ್ ಬಹಳ ತುಂಬ ಚೆನ್ನಾಗಿ ಕಂಟ್ರೋಲ್ ಆಗ್ತಾ ಹೋಗುತ್ತೆ. ಯಾರೆಲ್ಲ ತಡರಾತ್ರಿ ಊಟ ಮಾಡ್ತಾರೆ ಅಂದರೆ ಬಿಸಿಲು ಸೂರ್ಯ ಮುಳುಗಿದ ಮೂರ್ನಾಲ್ಕು ಗಂಟೆ ನಂತರ ಊಟ ಮಾಡ್ತಾರೆ, ಸೊ ಅವರೆಲ್ಲ sugar level control uncontrolled situation ಬರ್ತಾ ಹೋಗುತ್ತೆ. ಎಲ್ಲದಕ್ಕಿಂತ ಇನ್ನೊಂದು ಮುಖ್ಯ, ಯಾರು ಕಾಲ್ನಡಿಗೆ ಬಿಸಿಲಲ್ಲಿ ಮಾಡ್ತಾರೆ ಅವರು ಬಹಳ ಚೆನ್ನಾಗಿ ತೂಕ ನಿಯಂತ್ರಣ ಆಗ್ತಾರೆ. ಅಂತಂದ್ರೆ ಓವರ್ ವೆಯ್ಟ್ಗೂ ನಾವು ಬಿಸಿಲು ತಗೊಳ್ಳದೇ ಇರೋದಕ್ಕೂ ಸಂಪರ್ಕ ಸಂಬಂಧ ಇದೆ. ಬಹುತೇಕ ಮನೆಗಳು ಜನ ಇವತ್ತು ಮನೆಗಳಲ್ಲೇ ಕಳೀತಾ ಇದ್ದಾರೆ. ಯಾರೆಲ್ಲ ಮನೆಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಮಹಿಳೆಯರು ಇಲ್ಲ ಆಫೀಸ್ಗಳಲ್ಲಿ ವರ್ಕ್ ಮಾಡೋರು ಯಾರೇ ಆಗಲಿ ಬಿಸಿಲಿಗೆ ಹೋಗಲಿಲ್ಲ ಅಂತಂದ್ರೆ ಸೊ ದೇಹ ದುರ್ಬಲ ಆಗ್ತಾ ಹೋಗುತ್ತೆ, ಡಯಾಬಿಟೀಸ್ ಬರ್ಬೋದು, ಬಿ ಪಿ ಬರ್ಬೋದು, ಹೃದಯ ಸ್ವಾಸ್ಥ್ಯತೆ ಕಡಿಮೆ ಆಗ್ಬೋದು, ರಕ್ತ ಪರಿಚಲನೆ ಕಡಿಮೆ ಆಗ್ಬೋದು. ಎಲ್ಲದಕ್ಕಿಂತ ಮುಖ್ಯವಾಗಿ ಬಿಸಿಲಿನ ಒಂದು ಬದುಕಿನ ಜೊತೆ ನಾವು ಬಿಸಿಲಿನೊಂದಿಗೆ ನಮ್ಮ ಬದುಕನ್ನು ರೂಪಿಸ್ಕೊಂಡಾಗ ನಮ್ಮ ರಕ್ತ ಪರಿಚಲನೆ ಸರಾಗವಾಗಿ ಆಗೋದಕ್ಕೆ ಸಾಧ್ಯ ಆಗುತ್ತೆ.
ಅದ್ಯಾವುದೂ ಇಲ್ಲ ಈಗ. ಬಿಸಿಲಿಲ್ಲ, ಬೆಳಕಿಲ್ಲ, ನೀರಿಲ್ಲ, ನಿದ್ದೆ ಇಲ್ಲ, ಕಾಲ್ನಡಿಗೆ ಇಲ್ಲ, ಅಡುಗೆ ಎಣ್ಣೆ ಜಾಸ್ತಿ ಆಗಿದೆ, ಉಪ್ಪು ಜಾಸ್ತಿ ಆಗಿದೆ. ಹೀಗಾಗಿ ರಕ್ತ ಏನಾಗ್ತಾ ಇದೆ, ಮಂದ ಆಗ್ತಾ ಇದೆ. ಸೊ ಈ ರಕ್ತದ ಫ್ಲೋ, ಬ್ಲಡ್ ಫ್ಲೋ ಕಡಿಮೆ ಆದಾಗ ಸಹಜವಾಗಿ ಅದಕ್ಕೆ ಥಿನ್ನರ್ಸ್ ತಗೊಳ್ಬೇಕಾಗುತ್ತೆ. ಸೊ ಯಾರು ನಾವು ಉಪ್ಪು ಅಡುಗೆ ಎಣ್ಣೆ ಕಡಿಮೆ ಮಾಡಿಕೊಂಡು, ಹಗಲಿನ ವೇಳೆ ನಾವು ಊಟ ಸ್ವಲ್ಪ ಮಾಡಿಕೊಂಡು, ರಾತ್ರಿ ಬೇಗ ಊಟ ಮಾಡಿಕೊಂಡು, ಬಿಸಿಲು ಬೆಳಕಿನ ಜೊತೆ ನಮ್ಮ ಜೀವನ ಶೈಲಿಯನ್ನು ನಾವು ರೂಪಿಸ್ಕೊಂಡಾಗ, so blood thin natural blood thinner, sunlight is a natural blood thinner ಅಂತ ಹೇಳ್ಬೋದು. ಒಟ್ಟಾರೆ ಹೇಳೋದಾದ್ರೆ ಸೂರ್ಯನ ಬಿಸಿಲು ಬೆಳಕು ಈ ಜಗತ್ತಿನ ಮೂಲ. ಬಟ್ ದುರಂತ ಏನಂತಂದ್ರೆ ಇವತ್ತು ಮನುಷ್ಯನಿಗೆ ಬಿಸಿಲು ಬೇಡ, ಕಾಲ್ನಡಿಗೆ ಬೇಡ, ನೀರು, ನಿದ್ದೆ ಬೇಡ, ಆಹಾರ ಸೇವನೆನೇ ಎಲ್ಲ ಅಂತಂದಾಗ ಸಹಜವಾಗಿ ಕಾಯಿಲೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಹೀಗೆ ಕಡಿಮೆ ಬಿಸಿಲಿನ ಕೊರತೆಯಿಂದ ಕಡಿಮೆ ಆಗ್ತಾ ಇರೋ ವಿಟಮಿನ್ ಡಿಗೆ ಬಿಸಿಲೇನೆ ನಮ್ಗೆ ಆಹಾರ ಆಗುತ್ತೆ, ಚಿಕಿತ್ಸೆ ಆಗುತ್ತೆ. ಸೂರ್ಯನ ಬಿಸಿಲಿಂದ ಕೊರತೆ ಆಗ್ತಾ ಇರೋ ಕ್ಯಾಲ್ಶಿಯಂಗೆ ಸೂರ್ಯನ ಬಿಸಿಲೇನೆ ಕ್ಯಾಲ್ಶಿಯಂ ಇನ್ಕ್ರೀಸ್ ಮಾಡುತ್ತೆ. ಸೂರ್ಯನ ಬಿಸಿಲಿಂದ ಕೊರತೆ ಆಗ್ತಾ ಇರೋ ನಮ್ಮ ರಕ್ತ ಪರಿಚಲನೆಗೆ ಬಿಸಿಲೇ ಬ್ಲಡ್ ಥಿನ್ನರ್ ಮಾಡ್ತಾ ಹೋಗುತ್ತೆ. ಸೂರ್ಯನ ಬಿಸಿಲಿನ ಕೊರತೆಯಿಂದ ಆಗ್ತಾ ಇರೋ ಓವರ್ ವೆಯ್ಟ್ಗೆ ಬಿಸಿಲೇ ನಮಗೆ ವೆಯ್ಟ್ ರಿಡಕ್ಷನ್ ಮಾಡುತ್ತೆ, ಶುಗರ್ ಕಂಟ್ರೋಲ್ ಮಾಡುತ್ತೆ. ಒಟ್ಟಾರೆ ನಮ್ಮ ಆರೋಗ್ಯಕ್ಕೆ, ನಮ್ಮ ದೀರ್ಘಾಯಸ್ಸಿಗೆ, ನಮ್ಮ ಒಂದು ಸುವ ಸ್ವಾಸ್ಥತೆಗೆ ಬಿಸಿಲು ಬಹಳ ಮುಖ್ಯವಾದ ಅಂಶ. ಬಿಸಿಲು ನಮ್ಮ ಆಹಾರದ ಅಂಶ. ನಾವು ಏನು ಹೊರಗಡೆ ಇರ್ತೀವಿ, ಅದು ಬಿಸಿಲಿಲ್ಲ ಅಂದ್ರೂ ಸಹ ನಮಗೆ ಕಿರಣಗಳು ಬಿಸಿಲಿನ ಬೆಳಕಿದ್ರೆ ಸಾಕು. ಬೆಳಕಿದ್ರು ನಮ್ಮಲ್ಲಿ ಅಂದರೆ ಕಡಿಮೆ ಇರುತ್ತೆ ಅಷ್ಟೇ. ಬಿಸಿಲು ಕಡಿಮೆ ಇದ್ದಾಗ ಸಹಜವಾಗಿ ಸೊ ಸ್ಲೋ ಇರುತ್ತೆ. ಬಟ್ the ಹೆಚ್ಚಿಗೆ ತೀಕ್ಷ್ಣ ಬಿಸಿಲಿದ್ದಾಗ ಹೆಚ್ಚಿಗೆ ಆಗುತ್ತೆ. ಒಟ್ಟಾರೆ ನಾವು ಮನೆಗಳಲ್ಲಿರೋ ಅಭ್ಯಾಸ ಒಂಚೂರು ಕಡಿಮೆ ಮಾಡ್ಕೋಬೇಕು. ಅಟ್ಲೀಸ್ಟ್ ದಿನಕ್ಕೆ ಒಂದೆರಡು ಗಂಟೆ ಕಾಲ ನಾವು ಮನೆ ಹೊರಗಡೆ, ಅಟ್ಲೀಸ್ಟ್ ಮನೆ ಮುಂದೆ ಆದರೂ ಇರಿ, ನೀವು ಕಾಲ್ನಡಿಗೆ ಆದರೂ ಮಾಡಿ, ಅಥವಾ ಒಂದು ಪಾರ್ಕಲ್ಲಾದರೂ ಕೂತ್ಕೊಳ್ಳಿ, ಅಥವಾ ಮನೆ ಬಾಗಿಲಲ್ಲಾದರೂ ಕೂತ್ಕೊಳ್ಳಿ, ಕಿಟಕಿ ಹತ್ರ ಆದರೂ ಕೂತ್ಕೊಳ್ಳಿ. ಒಟ್ಟಾರೆ ಸನ್ಲೈಟ್, ಅದು ನೇರವಾದ ಬಿಸಿಲಿರ್ಬೋದು ಅಥವಾ ರಿಫ್ ರಿಫ್ಲೆಕ್ಟೆಡ್ ಪ್ರತಿಫಲಿತ ಬಿಸಿಲಿರ್ಬೋದು, ಒಟ್ಟಾರೆ ಬಿಸಿಲು ನಮಗೆ ವರ್ಕ್ ಆಗೇ ಆಗುತ್ತೆ.
Connect Karnataka, ಇದು ನಿಮ್ಮ ನೆಟ್ವರ್ಕ್.